ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆಫ್ರಿಕಾ ಖಂಡ ಆಫ್ರಿಕಾ ಖಂಡದಲ್ಲಿ ಒಟ್ಟು ಆಫ್ರಿಕಾ ಖಂಡ ಆಫ್ರಿಕಾ ಖಂಡದಲ್ಲಿ ಒಟ್ಟು ಐವತ್ನಾಲ್ಕು ದೇಶಗಳಿವೆ.
ಆಫ್ರಿಕಾ ಖಂಡ ಹ್ಮ್ ಎಷ್ಟು ದೇಶಗಳವ ಹ್ಮ್
ಆಫ್ರಿಕಾ ಖಂಡ ಪ್ರಪಂಚದ ಎರಡನೆಯ ಅತಿ ದೊಡ್ಡ ಖಂಡವಾಗಿದೆ.
ಎರಡನೇ ಅತಿ ದೊಡ್ಡ ಖಂಡ ಮೊದಲನೇ ದೊಡ್ಡ ಖಂಡ ಯಾವುದು ಏಷ್ಯಾ ಖಂಡ ಗೊತ್ತಲ್ಲ ಹ್ಮ್
ಆಫ್ರಿಕಾ ಖಂಡವನ್ನು ಕಗ್ಗತ್ತಲ ಖಂಡ ಎನ್ನುವರು.
ಕಗ್ಗತ್ತಲ ಖಂಡ ಆಫ್ರಿಕಾ ಖಂಡವನ್ನು ಏನ್ ಕರಿತೀವಿ ಕಗ್ಗತ್ತಲ ಖಂಡ ಯಾವ ಖಂಡ ಹ್ಮ್
ಪ್ರಪಂಚದ ಅತಿ ಎತ್ತರವಾದ ನದಿ
ಅತಿ ಉದ್ದವಾದ ನದಿ ನೈಲ್ ನದಿ ಪ್ರಪಂಚದಲ್ಲೇ ಅತ್ಯಂತ ಉದ್ದವಾದ ನದಿ ಯಾವುದು?
ನೈಲ್ ನದಿ ಇಲ್ಲಿ ಕಂಡು
ನೈಲ್ ನದಿ ಇದು ಯಾವ ಖಂಡದಲ್ಲಿ ಕಂಡು ಬರ್ತದ ಹ್ಮ್
ನದಿ. ಆಫ್ರಿಕಾ ಖಂಡದ
ಪ್ರಪಂಚದ ಅತಿ ದೊಡ್ಡದಾದ ಮರುಭೂಮಿ ಸಹಾರ ಮರುಭೂಮಿ.
ಓದ್ ನೋಡು
ಅತಿ ದೊಡ್ಡ ಪ್ರಾಣಿ ಆಫ್ರಿಕಾದ ಆನೆ.
ಹಾ, ಭೂಮಿಯ ಮೇಲೆ ಅತಿ ದೊಡ್ಡ ಪ್ರಾಣಿ ಯಾವುದು ಆಫ್ರಿಕಾದ ಆನೆ ಭಾಳ ದೊಡ್ಡ ದೊಡ್ಡ ಇರ್ತಾವ್ರಿ ಕೆಲವೊಂದು ಸಿನಿಮಾದ ನೋಡಿರ್ಬೋದು ನೀವು ನಮ್ಮ ಕರ್ನಾಟಕದ ಆನೆಗಳು ಬೇರೆ ಆಫ್ರಿಕಾದ ಆನೆ ಭಾರತದ ಆನೆ ಮತ್ತು ಆಫ್ರಿಕಾದ ಆನೆಗೆ ಭಾಳ ದೊಡ್ಡದಂತವ್ರು ಹ್ಮ್.
ದಕ್ಷಿಣ ಆಫ್ರಿಕಾದ.
ದಕ್ಷಿಣ ಆಫ್ರಿಕಾದ
ಅಯ್ಯಪ್ಪ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಮ್.
ಪ್ರಪಂಚದ ಅತಿ ಚಿಕ್ಕ ಖಂಡ ಆಫ್ರಿಕಾ ಆಸ್ಟ್ರಿ
ಆಸ್ಟ್ರೇಲಿಯಾ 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 ಅತ್ಯಂತ ಅತಿ ಚಿಕ್ಕ ಖಂಡ ಯಾವುದು ದೊಡ್ಡ ಖಂಡ ಯಾವುದು ಚಿಕ್ಕ ಖಂಡ ಯಾವುದು ಆಸ್ಟ್ರೇಲಿಯಾ ಕರೆಕ್ಟಾ
ಆಸ್ಟ್ಲೇ ಆಸ್ಟ್ರೇಲಿಯಾವನ್ನು ಕಂಡುಹಿಡಿದವರು ಜೇಮ್ಸ್
ಆಸ್ಟ್ರೇಲಿಯಾ ಖಂಡವನ್ನ ಕಂಡುಹಿಡಿದವರು ಜೇಮ್ಸ್ ಕುಕ್. ಯಾರು? ಎಸ್ ಹ್ಮ್
ಆಸ್ಟ್ರೇಲಿಯಾ ದೇಶ ರಾಷ್ಟ್ರೀಯ ಪ್ರಾಣಿ ಕಾಗು ಕಾಗೋರೆ ಕಾಂಗ್ರೋ.
ಪ್ರಾಣಿ ಕಾಂಗ್ರೂ ಕಾಂಗ್ರೂ ಆಸ್ಟ್ರೇಲಿಯಾ ದೇಶದ ರಾಷ್ಟ್ರೀಯ ಪ್ರಾಣಿ ಕಾಂಗ್ರೂ ಯಾವ್ದು ರಾಷ್ಟ್ರೀಯ ಪ್ರಾಣಿ ಆಸ್ಟ್ರೇಲಿಯಾದು
ಕಾಂಗ್ರೋ. ಕಾಂಗ್ರೋ.
ರಾಷ್ಟ್ರೀಯ ಪ್ರಾಣಿ ಯಾವುದು ಹುಲಿ ಅಂತ ಕರಿತೀವಿ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಅದು ನೋಡ್ರಲ್ಲ ಜಿಗಿತದ ಮರಿ ಇಟ್ಕೊಂಡು ಸೊ ಅದು ಕಾಂಗ್ರೂ ಅಂತ ಹೇಳ್ತೀವಿ ಹ್ಮ್
ಆಸ್ಟ್ರೇಲಿಯಾವನ್ನು ಮರುಭೂಮಿಗಳ.
ಆಸ್ಟ್ರೇಲಿಯಾದ ಅತಿ ದೊಡ್ಡ ಪಕ್ಷಿ ಏಮು ಯಾವುದು ಕರಿತೀವಿ ಕರೆಕ್ಟಾ ನಮ್ಮ ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು ಹುಲಿ ರಾಷ್ಟ್ರೀಯ ಪ್ರಾಣಿ ಯಾವುದು ಪಕ್ಷಿ ಕರೆಕ್ಟಾ ಸೊ ಇದೆಲ್ಲ ಮಾಹಿತಿಯನ್ನ ಯಾವ್ಯಾವ ಖಂಡಗಳ ಬಗ್ಗೆ ನೋಡಿದ್ವಿ ಈಗ ನಾವು? ಆಫ್ರಿಕಾ ಖಂಡ, ಇನ್ನೊಂದು ಆಸ್ಟ್ರೇಲಿಯಾ ಖಂಡ. ನಿನ್ನೆ ನೋಡಿದ್ದು ಏಷ್ಯಾ ಖಂಡ okay thank you very much.